ನಿಮ್ಮ ಮೊದಲ ಪ್ರಶ್ನೆ, ಆಫ್ರಿಕಾ ಖಂಡದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಆಪ್ಷನ್ಸ್ ಎ 95, ಬಿ 61, ಸಿ 15 ಮತ್ತು ಡಿ 58. ಸರಿಯಾದ ಉತ್ತರ ಆಪ್ಷನ್ ಡಿ 58. ಆಫ್ರಿಕಾ ಖಂಡದಲ್ಲಿ ಒಟ್ಟು 58 ದೇಶಗಳಿವೆ. ಪ್ರಶ್ನೆ 2, ಹೆಂಗಸರು ಋತುವಿನಲ್ಲಿರುವಾಗ ಸಂಭೋಗ ಮಾಡಿದರೆ ಯಾವ ತೊಂದರೆ ಆಗುವುದು? Options A AIDS, B cancer, C ಉಸಿರಾಟ ಮತ್ತು ಡಿ ಹೃದಯ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ ಏಡ್ಸ್. ಹೆಂಗಸರು ಋತುವಿನಲ್ಲಿರುವಾಗ ಸಂಭೋಗ ಮಾಡಿದರೆ ಏಡ್ಸ್ ಬರುವ ಸಂಭವ ಹೆಚ್ಚಾಗಿರುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಯಾವ ಪ್ರಾಣಿಯು ಒಂದೇ ಬಾರಿಗೆ 1000 ಲೀಟರ್ ನೀರನ್ನು ಕುಡಿಯಬಹುದು? ಆಪ್ಷನ್ಸ್ ಎ ಒಂಟೆ, ಬಿ ಆನೆ, ಸಿ ನೀರಾನೆ ಮತ್ತು ಡಿ ಗೆಂಡಾಮೃಗ. ಸರಿಯಾದ ಉತ್ತರ ಆಪ್ಷನ್ ಎ ಒಂಟೆ. ಒಂಟೆಯು ತಾನು ಬರೋಬ್ಬರಿ 1000 ಲೀಟರ್ನಷ್ಟು ಒಂದೇ ಬಾರಿಗೆ ಕುಡಿಯಬಲ್ಲದು. ಪ್ರಶ್ನೆ 5, ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸಲು ಒಳ್ಳೆಯ ಆಹಾರ ಯಾವುದು? ಆಪ್ಷನ್ಸ್ ಎ ಜೋಳ, ಬಿ ರಾಗಿ ಪದಾರ್ಥ, ಸಿ ಗೋಧಿ ಮತ್ತು ಡಿ ಚಿಕನ್. ಸರಿಯಾದ ಉತ್ತರ ಆಪ್ಷನ್ ಬಿ ರಾಗಿಯಿಂದ ಮಾಡಿದ ಪದಾರ್ಥಗಳು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸಲು ಅಥವಾ ಕಂಟ್ರೋಲ್ ಮಾಡಲು ತುಂಬ ಒಳ್ಳೆಯ ಆಹಾರವಾಗಿದೆ. ಪ್ರಶ್ನೆ 6, ಹಂದಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options A Israel, B Bangladesh, C England ಮತ್ತು ಡಿ ಕಜಕಿಸ್ತಾನ್. ಸರಿಯಾದ ಉತ್ತರ ಆಪ್ಷನ್ ಡಿ ಕಜಕಿಸ್ತಾನ್. ಹಂದಿಯು ಕಜಕಿಸ್ತಾನದ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 7, ಯಾವುದು ಮೂಳೆಗಳನ್ನು ವೇಗವಾಗಿ ದುರ್ಬಲಗೊಳಿಸುತ್ತದೆ? ಆಪ್ಷನ್ಸ್ ಎ ಚಿಪ್ಸ್, ಬಿ ಉಪ್ಪು, ಸಿ ಬೇಕರಿ ತಿನಿಸು ಮತ್ತು ಡಿ ಅನ್ನ.
ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪು. ಉಪ್ಪನ್ನು ನಾವು ಆಹಾರದಲ್ಲಿ ಹೆಚ್ಚು ಸೇವಿಸುವುದರಿಂದ ನಮ್ಮ ಮೂಳೆಗಳು ವೇಗವಾಗಿ ದುರ್ಬಲಗೊಳ್ಳಲು ಅದು ಕಾರಣವಾಗುತ್ತದೆ. ಪ್ರಶ್ನೆ 8: ವಯಾಗ್ರಾದಂತಹ ಸಾಮರ್ಥ್ಯ ಇರುವ ಮಸಾಲೆ ಯಾವುದು? ಆಪ್ಷನ್ಸ್: ಎ ಜೀರಿಗೆ, ಬಿ ಮೆಣಸು, ಸಿ ಕೇಸರಿ ಮತ್ತು ಡಿ ಗುಂಟೂರು ಖಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇಸರಿ. ವಯಾಗ್ರಾದಂತಹ ಸಾಮರ್ಥ್ಯ ಇರುವ ಮಸಾಲೆ ಎಂದರೆ ಅದು ಕೇಸರಿಯಾಗಿದೆ. ಪ್ರಶ್ನೆ 9: ಯಾವ ದೇಶದಲ್ಲಿ ಒಂದೇ ಒಂದು ಮಸೀದಿ ಕೂಡ ನಿಮಗೆ ಕಾಣಸಿಗುವುದಿಲ್ಲ? Options: A Pakistan, B England, C Sri Lanka ಮತ್ತು ಡಿ ಭೂತಾನ್. ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್. ಭೂತಾನ್ ದೇಶದಲ್ಲಿ ನಿಮಗೆ ಒಂದೇ ಒಂದು ಮಸೀದಿ ಕೂಡ ಕಾಣಸಿಗುವುದಿಲ್ಲ. ಪ್ರಶ್ನೆ 10: ಮುಖದ ಮೊಡವೆಗಳು ಯಾವ ಕಾರಣದಿಂದ ಬರಬಹುದು? ಆಪ್ಷನ್ಸ್: ಎ ಚಾಕೊಲೇಟ್, ಬಿ ಸಾಬೂನು, ಸಿ ರಕ್ತ ಅಶುದ್ಧಿಯಾದರೆ ಮತ್ತು ಡಿ ವಯಸ್ಸಿನಿಂದ. ಸರಿಯಾದ ಉತ್ತರ ಆಪ್ಷನ್ ಎ ಚಾಕೊಲೇಟ್ ತಿನ್ನುವುದರಿಂದ ಮುಖದ ಒಡವೆಗಳು ಬರಲು ಅದು ಕಾರಣವಾಗಬಹುದು. ಪ್ರಶ್ನೆ 11: ದೇಹ ಯಾವ ವಿಟಮಿನ್ ಕೊರತೆಯಿಂದ ಕುಸಿಯಲು ಕಾರಣವಾಗುತ್ತದೆ? Options: A vitamin D, B vitamin M, C vitamin A ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option C vitamin A. Vitamin ಎನ ಕೊರತೆಯು ದೇಹದಲ್ಲಿದ್ದರೆ ದೇಹ ಕುಸಿಯಲು ಅದು ಕಾರಣವಾಗಬಹುದು.